Hey guys, welcome back to new vlog. Last vlog actually ಸ್ವಲ್ಪ ಅಂದರೆ ಬೇಗನೆ ಎಂಡ್ ಮಾಡಿದೆ, ಅಂದರೆ ಇವತ್ತು ಬೆಳಗ್ಗೆ ಎದ್ದು ಎಂಡ್ ಮಾಡಿದೆ ಲಾಸ್ಟ್ ವ್ಲಾಗು. ಮತ್ತೆ ಇವಾಗ ಥೂ ಎಲ್ಲಮ್ಮ ಚೇರು, ಮೂರ್ಕಾಲ್ ಚೇರ್ ಒಂದು ಇಲ್ಲಿ ಈ ಕಡೆ ಸೈಡ್ ಇಡು ಅಂತೀನಿ, ಇಲ್ಲಿ ಮರ್ಚ್ಬಿಟ್ಟು ಇಡ್ತಾರಪ್ಪ. ಇಲ್ಲಿ ಇಡು, ಅಲ್ಲಿ ಫಿಶ್ ಟ್ಯಾಂಕಲ್ಲಿ ಹಿಂದ್ಗಡೆ.
ಯಾಕೆ ಅಲ್ಲೂ ತಗೋಬೇಕು, ಇಲ್ಲೂ ತಗೋಬೇಕು ತಾನೆ?
ಇಲ್ಲಿ ಬೇಗ ತಗೊಳ್ಬೋದು, ಟೈಮ್ ಸೇವ್ ಆಗುತ್ತೆ.
ಪರವಾಗಿಲ್ಲ.
ಅಯ್ಯೋ ನಿಮ್ಮ ಚಪಾತಿ ಮಾಡಿಕೊಟ್ಟರು ಟಿಫನು, ಚಪಾತಿ ಮತ್ತು ನೆನ್ನೆ ಚಿಕನ್ ಪೆಪ್ಪರ್ ಚಿಕನ್ ಅಂತ ಮಾಡಿದರು, ಬಟ್ ಇದು ಪೆಪ್ಪರ್ ಗ್ರೇವಿ ಆಗೈತೆ ಈಗ ತಿಂಡಿ.
ಗ್ರೇವಿ ಯಾವ ಪ್ಯಾಂಟ್ ಎಲ್ಲ ಒದ್ದೆ ಹೋಗಿದೆಯಲ್ಲ,
ಏ ಅಲ್ಲಿ ಸೀಟು ಸ್ಪ್ಲೆಂಡರ್ ಸೀಟ್ ಸರಿ ಇಲ್ಲ, ಅದಕ್ಕೆ ಹೇಳೋದು ಹೊಸ ಗಾಡಿ ತಕ್ಕೊಡು ಅಂತ. ಏನಾದ್ರಮ್ಮ ಇವಾಗ ಲ್ಯಾಬ್ ಏನಿಲ್ಲ ಅಂದಿದ್ದಿದ್ರೆ, ಬರೀ ನಾರ್ಮಲ್ ಕ್ಲಾಸ್ ಆಗಿದ್ದಿದ್ರೆ ರಜಾ ಹಾಕುವೆ.
ಲ್ಯಾಬ್ ಇದೆಯಾ?
ಹ್ಞೂ ಲ್ಯಾಬ್ ಐತಿ ಈಗ ಗೈಸ್. ಈಗ ಆ್ಯಕ್ಚುಲಿ ಈಗ ಸಾರಿ ಗೈಸ್, ಸಾರಿ ಯಾಕೆ ಗೊತ್ತಾ, ಬೆಳಗ್ಗೆ ಎಲ್ಲ ವ್ಲಾಗ್ ಎಲ್ಲ ಶುರು ಮಾಡಿ ಕಾಲೇಜಿಗೆ ತಿಂಡಿಗೆಲ್ಲ ಬನ್ನ, ಅಂದರೆ ಸೊ ಕಾಲೇಜಿಗೆ ಬನ್ನ ಅಂತಿದ್ದೀನಿ, ಮನೆಗೆಲ್ಲ ಬನ್ನ ತಿಂಡಿಗೆ. ಒಂದು ನಿಮಿಷ ಪಾಸ್ ಮಾಡಮ್ಮ ಇಲ್ಲಿ ಆಯಿತಾ. ಆಮೇಲೆ ಮತ್ತೆ ಆಮೇಲೆ ಕಾಲೇಜ್ಗೆ ಹೋದೆ, ಬರೀ ಒಂದು ಒಂದು ಟೂ ಅವರ್ಸ್ ಕ್ಲಾಸ್ ಇತ್ತು, ಅಂದರೆ ಬರೀ ಒಂದೇ ಒಂದು ಲ್ಯಾಬ್ ಇತ್ತು. ಆಮೇಲೆ ಬೇಗ ಆಮೇಲೆ ಲ್ಯಾಬ್ ಮುಗಿಸ್ಕೊಂಡು ಮತ್ತೆ ಊಟಕ್ಕಂತ ಬಂದೆ. ಬಟ್ ಇವಾಗ ಊಟ ಏನೂ ಮಾಡ್ತಿಲ್ಲ, ಯಾಕಂದ್ರೆ ಬೆಳಗ್ಗೆನೂ ಚಪಾತಿ ತಿಂದಿದ್ನಲ್ಲ, ಅದಿನ್ನೂ ಅಂದರೆ ಹೊಟ್ಟೆನೂ ಹಸು ಏನೂ ಆಗ್ತಿಲ್ಲ, ಅದ್ಲಾಗ ಸುಮ್ಮನೆ ಅದೇ. ಮತ್ತೆ ಇವಾಗ ಬರೀ ಇವರ ಇರೋದು ಒಂದೇ ಒನ್ ಅವರ್ ಕ್ಲಾಸು, ಮತ್ತೆ ಮೂರು ಗಂಟೆ ಹಂಗೆ ಅತ್ಲಾಗಿ ವಾಪಸ್ ಬರೋದೆ ಗೈಸ್. ಮತ್ತೆ ಅದ್ರ ನೆಕ್ಸ್ಟ್ ಕ್ಲಾಸ್ ಏನೂ ಇಲ್ಲ ಆಯಿತಾ. ಅದೇ ಆಮೇಲೆ ಮತ್ತೆ ಆಮೇಲೆ ಬರ್ತೀನಿ, ಆಮೇಲೆ ಮತ್ತೆ ಮುಂದಕ್ಕೆ ವ್ಲಾಗು ಮುಂದಕ್ಕೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್. ನಮ್ಮಮ್ಮ ಇಲ್ಲಿ ಕುತ್ಕೊಂಡು ಇಲ್ಲಿ ಟಿ ವಿ ನೋಡ್ತವ್ರೆ. ಅಮ್ಮ ಪಪ್ಪಂಗೆ ಫೋನ್ ಮಾಡಿದ್ದಾ? ಎಲ್ಲಿದ್ರಂತೆ?
ಇವಾಗ ಮಾಡಿಲ್ಲ, ಆಗಲೇ ಅಣ್ಣ ಮಾಡಿದ್ನಲ್ಲ ಅದೇ.
ಅವಾಗ ಮಾಡಿದ್ದ ಅದೇ ತಿಂಡಿಗೆ ಮತ್ತೆ ಮಾಡೋದಲ್ವಾ?
ಈಗ ಮಾಡ್ತಾ ಇದ್ದೀನಿ ಸ್ವಲ್ಪ ಅಣ್ಣಗೆ.
ಮೋಸ್ಟ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಗುರು ಬರೋದು, ಯಾಕೊತ್ತಾ ಅದು ಇದು ಬುಲೆಟ್ ಎಲ್ಲ ಪಾರ್ಟ್ಸ್ ಎಲ್ಲ ತಗೊಂಡು ಬೇರೆ ಹೋಗೋರ, ಅಂದರೆ ಇವಾಗಲೇ ಈಗ ಇವತ್ತು ಹೋಗೋರಲ್ಲ, ಮತ್ತೆ ಇವತ್ತೇ ಬರ್ತಾ ಬುಲೆಟಿಂದು ಇಂಜಿನ್ ಏನು ತಗೊಬರಲ್ಲ, ಅಲ್ಲಿ ಏನೋ ಇನ್ನೂ ಒಂದು ವಾರನೇ ಏನೋ ಇನ್ನೂ ಆಗುತ್ತಂತೆ. ಆಮೇಲೆ ಫುಲ್ಲು ಬುಲೆಟ್ ನಮ್ಮಪ್ಪ ಹೆಂಗೆ ರೆಡಿ ಮಾಡಿಸ್ತವ್ರೆ ಅಂದರೆ ಸಖತ್ತಾಗಿ ರೆಡಿ ಮಾಡಿಸ್ತವ್ರೆ. ಆಮೇಲೆ ನಾನು ನಿಮಗೆ ಹೇಳ್ತೀನಿ ಬಿಡಿ, ಅಂದರೆ ನಮ್ಮಪ್ಪ ಬಂದಾಗ ಕೇಳೋಣ ಅಂದರೆ ಏನೇನು ರೆಡಿ ಮಾಡಿಸ್ತವ್ರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಚಾರ್ಲಿ ಚಾರ್ಲಿ ಏನಿಲ್ಲ ಗೈಸ್, ಚಾರ್ಲಿಗೆ ಅರ್ಜೆಂಟ್ ಆಗೈತೆ ಅಂತ ಇದನ್ನ ಇಟ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ನಮ್ಮ ಲಲ್ಲಿ ಬಂದಾನೆ. ಲಲ್ಲಿ ಕ್ಯಾಮಲಲ್ಲಿ ತಿಂಡಿ ಆಯ್ತಾ?
ಬಾರಿ ಟೈಮ್ ಇತ್ತು. ಅವು ಊಟ ಆಯಿತು, ತಿಂಡಿ ಎಲ್ಲ.
ಊಟ ಏನು ಊಟ?
ಹ್ಞೂ ಅನ್ನ ಸಾಂಬಾರು, ತರಕಾರಿ.
ಏನ್ ಸಾಂಬಾರ್? ನೀನ ಮಾಡಿದ್ದು?
ಅಜ್ಜಿ.
ಐ ನೀನೇ ತಾನೆ?
ಏ ಅಜ್ಜಿ ಕಣಯ್ಯ, ಏ ಅಜ್ಜಿ ಕಣಯ್ಯ, ಅಜ್ಜಿ ಐತೆ, ಅಜ್ಜಿ ಅಜ್ಜಿ ಐತೆ.
ಐ ಸೋಮ್ನೇರ್ರಿ ಮದಾಂದ, ನಿಜ ಹೇಳಮ್ಮ ಮದಾಂದ. ತಡಿ ಏನಂತ ಹೋಗಿ ಒಂದು ಕಕ್ಕ ಮಾಡ್ಲಿ. ನೀನಾದ್ರೆ ಏನೋ ಮಾಡ್ತೀಯ ಕಣಪ್ಪ ಪಾಪ, ಅದು ಅದೇನ್ ಮಾಡುತ್ತೆ?
ಏನಾರು ಮಾಡ್ಲಿ ಬಿಡು.
ಅದಕ್ಕೆ ಹೇಳಿದ್ದು ಅದು ಆರಾಮಾಗಿ ಮಾಡ್ಲಿ, ಸ್ವಲ್ಪ ತಡಿ ಅಂತ. ಟೈಮ್ ಇನ್ನೂ ಹತ್ತು ನಿಮಿಷ ಐತೆ ಕಾಲೇಜ್ಗೆ. ಅದೇ ಇವತ್ತೇನು ಬರೀ ಮೂರು ಗಂಟೆಗಾ? ಹಾಂ ಯಾವ್ದು ಹೇಳೋ?
ಹ್ಞೂ ಏ ಇಲ್ಲ, ಎರಡರಿಂದ
ಮ್ಯಾಥ್ಸ್ ಕ್ಲಾಸ್ ಏನೋ ಕ್ಯಾನ್ಸಲ್ ಅಂತಲ್ಲ.
ಕ್ಯಾನ್ಸಲ್, ಮ್ಯಾಥ್ಸ್ ಕ್ಯಾನ್ಸಲ್ ಅಂತ ಮೆಸೇಜ್ ಹಾಕವ್ರೆ.
ಹ್ಞೂ
ನಮಗೆ ಸಂಜೆ ಡಿಪ್ ಮ್ಯಾಥ್ಸ್ ಬೇರೆ ಐತೆ, ಐದರಿಂದ ಆರು.
ಓ ಅಮ್ಮ ಹೋಗಿ ಬರ್ತೀನಿ ಕಣಮ್ಮ. ಹಾಂ ಗೈಸ್, ಫೋನು ಚಾರ್ಜಿಗೆ ಹಾಕಿದ್ದೆ, ನಿಗ್ರಿಸ್ತಾ ಸೈಡ್ಗೆ ಆದ್ರೂ ಬಿಡೋಗ್ಲಿ ಬ್ರೋ, ಬಾ ಹಿಂಗೆ. ಗೈಸ್ ಜಸ್ಟ್ ಗೈಸ್ ಅಷ್ಟೊತ್ತಿಗೆ ನಾನು ವಿಡಿಯೋ ಆಫ್ ಮಾಡಿದೆ. ನಮ್ಮ ಲವ ಹೆಂಗೆ ಬೀಳ್ಸಿದ್ದ ಅಂದರೆ
ಓ ಎಂತ ಗಾಡಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಪಾರ್ಕಿಂಗ್ ಆಗೈತೆ. ಬರೀ ಸುಳ್ಳು ಸುಳ್ಳೆ ಹೇಳ್ತಾನೆ.
ಹ್ಞೂ ಆಟೋಮೆಟಿಕ್ ಪಾರ್ಕಿಂಗ್, ಅದಕ್ಕೆ ಅದಾಗೆ ಪಾರ್ಕಿಂಗ್ ಆಗೈತೆ.
ಓ
ಜಸ್ಟ್ ಗುರು ಫ್ರಂಟ್ ಬ್ರೇಕ್ ಹಿಡಿತವನೆ. ಹಾಂ ಅದು ಇಂದ ಟೈಲ್ಸ್ ಟೈಲ್ಸ್ ಜಾಗದಲ್ಲಿ.
ಎಂಥದು ಇಲ್ಲ. ಹಾ ಏ ಆಲ್ರೆಡಿ ಕಾಲೇಜಲ್ಲಿ ಇದೀವಿ ಬಾರ.
ಗೈಸ್ ಗರ್ಲ್ ಫ್ರೆಂಡು ಬಾರೇನ ಬದಲು ಬಾರೋ ಅಂತವನೆ ವಿಡಿಯೋ ಮಾಡ್ತಿದ್ದೀನಿ ಅಂತ.
ನೋಡಪ್ಪ ನವೀನ ಅಂತ.
ಹಾ ಸುಮ್ಮನೆ ಹಿಂಗೆ ಇಟ್ಕೊಂಡಿದ್ದೀನಪ್ಪ, ವಿಡಿಯೋ ಏನು ಆಯ್ತಿಲ್ಲ, ವಿಡಿಯೋ ಏನು ಆಯ್ತಿಲ್ಲ, ನಾರ್ಮಲಾಗಿ ಮಾತಾಡಿ.
ಎಂತ ಹೇಳ ತೋರ್ಸು. ಆಯ್ತು ತೋರ್ಸ. ಆಯ್ತು
ಅದೇ ಪೌಡೆ ಪೌಡೆ ಅನ್ಕೊಂಡು. ಆಯ್ತಾ ಊಟ?
ಆಯ್ತು.
ಇಲ್ಲಿ ಯಾರನ್ನ ನೋಡ್ತಿರಂಗಿದ್ದೀರಾ?
ನಾನಲ್ಲ ಅವನು.
ಯಾರಲ್ಲ ಭವನ್?
ಯಾರು ಇಲ್ಲ ಕಣಪ್ಪ.
ಗೈಸ್ ಇವತ್ತು ನಮ್ಮ ಸಾತ್ವಿಕ್ ಫುಲ್ ಖುಷಿ ಖುಷಿ ಆಗಿದ್ದಾನೆ.
ಹಾಕ್ಬೇಡ ಕಣ.
ಯಾಕೆ ಅಂತ ನಮ್ಮ ಭವನ್ ಹೇಳ್ತೇನೆ. ಯಾಕೆ ಭವನ್ ನಮ್ಮ ಸಾತ್ವಿಕ್ ಫುಲ್ ಖುಷಿ ಖುಷಿಯಾಗಿರೋದು?
ಲ್ಯಾಬ್ ಎಲ್ಲ ಚೆನ್ನಾಗಿ ಮಾಡ್ತಾನೆ ಎಕ್ಸಿಕ್ಯೂಟ್.
ಮಾ
ತೆಗ್ದಿದ್ದೀನಿ ಅಂತ.
ಹ್ಮ್ ಪಪ್ಪ ಬಂತ? ಓ ಶೂಸ್ ಹಾಕೊಂಡೋಗೈತಾ ಪಪ್ಪ? ಮ ಸ್ಲಿಪ್ಪರ್ ಇಲ್ಲ ಐತಾ?
ಅದು ಹಳೇದು ಬ್ಯಾಗ್ ತಗೊಂಡು ಹೋಗಿತ್ತಿಲ್ವಾ?
ಹ್ಞೂ ಹಾ ಬ್ಯಾಗ್ ಇಲ್ಲೇ ಬಿಟ್ಟಿದ್ದೀನಿ, ಇನ್ನೇನು ಬರೀ ಒನ್ ಅವರ್ ಕ್ಲಾಸ್ ಇತ್ತಲ್ಲ ಅಂತ.
ಬ್ಯಾಗು.
ಮ್ಯಾಗಿ ನಾನು ಮಾಡ್ಕೊಡ್ತೀಯಾ? ಹೊಟ್ಟೆ ಹಸಿತೈತೆ.
ಊಟ ಮಾಡಪ್ಪ, ಎಲ್ಲ ಟೈಮಲ್ಲೂ ಮ್ಯಾಗಿ ಅಲ್ಲ.
ಗೈಸ್ ಮಧ್ಯಾಹ್ನ ಬಂದಾಗ ಅಂದರೆ ಲಂಚ್ ಟೈಮಿಗೆ ಬಂದಾಗ ಅವಾಗ ಊಟ ಬೇರೆ ಮಾಡಿರಲಿಲ್ಲ. ಇವಾಗ ಹೊಟ್ಟೆ ಬೇರೆ ತುಂಬಾ ಹಸಿವು ಆಗ್ತೈತೆ. ಇವಾಗ ಟೈಮ್ ಬಂದು ಈಗ ಮೂರು ಗಂಟೆ ಆಗೈತೆ, ಅಂದರೆ ಮೂರು ಐದು. ಬನ್ನಿ ಈಗ ಹೋಗಿ ತಿಂಡಿ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಹೀರೆಕಾಯಿ ಸಾಂಬಾರು ಜೊತೆಗೆ ಮಾವಿನ ಹಣ್ಣು, ಸೂಪರ್ ಕಾಂಬಿನೇಷನ್. ಗೈಸ್ ಯಾರ್ಯಾರಿಗೆ ಊಟದ ಜೊತೆಗೆ ಮಾವಿನ ಹಣ್ಣು ಇಷ್ಟ ಕಮೆಂಟ್ ಮಾಡಿ. ನಂಗಂತೂ ಫೇವ್ರೇಟ್ ಅಪ್ಪ, ಊಟದ ಜೊತೆಗೆ ಮಾವಿನ ಹಣ್ಣು ಇದ್ಬಿಟ್ರಂತೂ ಇನ್ನೂ ಎರಡು ತುಟ್ಟು ಬೇಕಾದ್ರೆ ಜಾಸ್ತಿನೇ ತಿಂತೀನಿ. ಮತ್ತೆ ಮಳೆ ಶುರುವಾಗಿದೆ, ಇಲ್ಲಿ ನೋಡಿ ಮಳೆ ನೋಡಿ. ಹ್ಮ್ ಸದ್ಯ ಕ್ಲೀನಾಗಿ ಹೆಂಗ್ ಮಳೆ ಬರ್ತೈತೆ ಅಂದ್ರೆ ಜಾಸ್ತಿ ಜೋರಾಗೂ ಬರ್ತಿಲ್ಲ, ಜಾಸ್ತಿ ಸ್ಲೋ ಆಗು ಬರ್ತಿಲ್ಲ, ಒಂದು ಮೀಡಿಯಂ ಸ್ಪೀಡಲ್ಲಿ ಇವಾಗ ಮಳೆ ಬರ್ತೈತೆ. ಹಾ ಹಾ ಮಳೆ ಬರ್ತಿರ್ಬೇಕಾದ್ರೆ ಇದ್ರ ಇದು ನೋಡಕ್ಕೆ ಚಂದ ಗುರು, ಏನೋ ಒಂಥರ ಖುಷಿ ಮಾತ್ರ ಮಳೆನ ನೋಡಿದ್ರೆ. ನೋಡಿ ಆ ಸೌಂಡು ಅದೆಲ್ಲ ಚಿಂದಿ ಮಾತ್ರ. ಗೈಸ್ ಇವಾಗ ನಮ್ಮ ಅಪ್ಪನೇ ಮತ್ತೆ ನಮ್ಮ ಅಣ್ಣನೀಗ ಮೈಸೂರಿಂದ ಬಂದ್ರು. ಬುಲೆಟ್ ಆಯ್ತಾ ಇಂಜಿನ್?
ಇಲ್ಲ, ಇನ್ನೊಂದು ವಾರ ಆಗುತ್ತೆ.
ಏಕೆ ಅದೇ ಲೇಔಟ್ನಲ್ಲಿ ಕೊಟ್ಟೈತಲ್ವಾ? ಪಪ್ಪನೇ ಕಾರ್ ಓಡ್ಸ್ಕೊಂಡ್ ಬಂತ ಅಲ್ಲಿಂದ
ಮಧ್ಯದಿಂದ ಓಡಿಸ್ಕೊಂಡ್ಬಂದೆ.
ಮಧ್ಯ ಮಳೆನಾ ಮೈಸೂರಲ್ಲಿ?
ಹಾ, ಮೀಡಿಯಂ ಆಗಿ ಬಂತು. ಮೈಸೂರಲ್ಲಿ ಇಲ್ಲ, ಇಲ್ಲಿ ಬಂತು ಯಾವ್ದೋ ಹೊಳೆ ನರಸೀಪುರ.
ಹಾಂ. ಹೌದಾ?
ಅಲ್ಲಿ ಫುಲ್ ಮಳೆ.
ಹಾಂ ಹಾಂ ಹಾಂ, ಹೌದಾ?
ಇಲ್ಲಿವರೆಗೂ ನೀರು.
ಅಷ್ಟಿತ್ತ ನೀರು?
ಮನೆ ನಡುವ ಮನೆ.
ಗೈಸ್, ಹಂಗೆ ನಮ್ಮಪ್ಪ ಮೈಸೂರಿಂದ ಬಜ್ಜಿ ಬಾಂಡ ತಗೊಬಂದವ್ರೆ.
ಮಗನೇ, ಸತ್ಯ ನೋಡಿ, ಅದೇ ಬರ್ಬೇಕಾದ್ರೆ ತಂದಿದ್ದು ಹಾಸನಲ್ಲಿ.
ಹಂಗೆ ಬರ್ತಾ ಸಮೋಸ, ಇದು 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 ಪಕೋಡ ಏನೇನೋ ತಂದವ್ರೆ.
ತಗೋ ದೇವ್ರಿಗೆ.
ಈಗ ಪಾಪ ಬುಲೆಟ್ ಫುಲ್ ರಿಸ್ಟೋರೇಷನ್ನ ಏನು ಫುಲ್ ಕಂಪ್ಲೀಟಾಗಿ?
ಹ್ಞೂ, ಫುಲ್. ಹ್ಞೂ.
ಗೈಸ್, ಬಂದಾದ್ಮೇಲೆ ಫುಲ್ ಬುಲೆಟ್ ಸರ್ಪ್ರೈಸಾ ಹಂಗಾರೆ? ಎಷ್ಟು ಎಷ್ಟು ದಿನ ದಿನ ಹದಿನೈದು ದಿನ.
ಓ ಪಕ್ಕ. ಇನ್ನೊಂದು ಹದಿನೈದು ದಿನ.
ತಿಂಗಳು.
ಹತ್ತು ದಿವಸ.
ಏ, ಹದಿನೈದು ಅವ್ನು ಕೊಡೋದೇ ಶನಿವಾರ ಮೈಸೂರಿಂದಲೇ.
ಹತ್ತು ದಿವಸ ಆಗಲ್ಲ. ಹತ್ತು ದಿವಸ ಆಗಲ್ಲ. ಮೆಕ್ಯಾನಿಕ್ ಪಾಪ ಒಂದು ನಾಲ್ಕು ದಿವಸದಲ್ಲಿ ಮಾಡ್ತಾರೆ.
ಹಂಗಂದ್ರ
ಇಲ್ಲ, ಮಾಡ್ತಾರೆ ನಂಗೆ ನಂಗೆ
ಇಲ್ಲ ಇಲ್ಲ, ಏನೇ ಅಂದರೂ ಹದಿನೈದು ದಿವಸ ಮಗನ. ಶನಿವಾರ ಅವ್ರು ಕೊಡ್ತಾರೆ, ಆದರೂ ನೆಕ್ಸ್ಟ್ ಶನಿವಾರಕ್ಕೆ ಸಿಕ್ಕಿದ್ರು.
ಅಲ್ಲ ಅಂದರೆ ಮೈಸೂರಿಗೆ ಹೋಗಿ ಮತ್ತೆ ಹದಿನೈದು ದಿನ ಆದಮೇಲೆ ಇಂಜಿನ್ ತಗೊಬರೋದಾ? ಇಂಜಿನ್ನು ಅವೆಲ್ಲ.
ಈ ಶನಿವಾರ ಅಥವಾ ಈ ಭಾನುವಾರ ತರೋದು.
ಡೇಟ್ ಕೊಟ್ಟಿಲ್ವೇ ನೀನ್ ತಗೊಳ್ಳಿ.
ಶನಿವಾರ ಶನಿವಾರ.
ಅಮ್ಮ, ಇದು ಬೇಡ ಕಣಮ್ಮ ಪಕೋಡ ನನಗೆ. ಚಟ್ನಿ ಹಾಕಿಲ್ವಾ?
ಚಟ್ನಿ ಮಾರೋಲ್ಲ, ಕೊಡೋಲ್ಲಪ್ಪ ಅಲ್ಲಿ.
ಗೈಸ್, ಸಮೋಸ ಜೊತೆಗೆ ಟೀ. ಗೈಸ್, ನಮ್ಮ ಅಣ್ಣ ಹೆಂಗೆ ಅಂದರೆ ಈ ಥರ ಬೋಂಡ ವಡೆ ಏನು ತಿನ್ನೋದೇ ಇಲ್ಲ ಗುರು.
ಓನ್ಲಿ
ಏನಾದರೂ ನಾವು ಅಪ್ಪ ಹೇಳಿದ್ರೆ ಮಾತ್ರ.
ಆಮ್ಲೆಟ್.
ಹ್ಞೂ, ಆಮ್ಲೆಟು ಚಿಕನ್ ಇಂಥದ್ದಾದ್ರೆ ಚೆನ್ನಾಗಿ ಬಾರಿಸ್ತಾನೆ.
ಟೀ ಜೊತೆ ಚೆನ್ನಾಗಿರುತ್ತೆ.
ಹ್ಞೂ, ಮತ್ತು ಈ ಮಳೆಗೂ ಚಂದ.
ಹ್ಞೂ.
ಅಮ್ಮ, ಎಣ್ಣೆ ಆದರೂ ಹಚ್ಕೊಡಮ್ಮ. ಹಾಂ, ಇವಾಗೇನು ಮುದ್ದೆ ಏನಾರು ಮಾಡ್ತಿದ್ಯಾ? ಮುದ್ದೆ ಮಾಡ್ತಿದ್ಯಾ? ಹಂಗಾರೆ ಮುದ್ದೆ ಮಾಡಾದ್ಮೇಲೆ ಹಚ್ಕೊಡ್ತೀಯಾ ಅಥವಾ ಇವಾಗ ಹಚ್ಕೊಡ್ತೀಯಾ?
ಮುದ್ದೆ ಮಾಡ.
ಇನ್ನೂ ಟೈಮು ಎಂಟು ಕಾಲು. ಹಾಂ, ಮುದ್ದೆ ಮಾಡ್ತೀಯಾ? ಗೈಸ್, ನಮ್ಮ ಅಪ್ಪ ನೋಡಿ ಇಲ್ಲಿ ಯಾವುದೋ ಜಪಾನೀಸಿಂದು ಫಿಲಮ್ ನೋಡ್ಕೊಂಡು ಕೂತವ್ರೆ, ಜಾಕಿ ಚಂದ.
ಜಾಕಿ ಚಾನ್.
ಗೈಸ್, ನಮ್ಮಮ್ಮ ಇವಾಗ ಹೊರಗಡೆ ಕುತ್ಕೊಂಡು ಈಗ ತಲೆಗೆ ಎಣ್ಣೆ ಹಚ್ತವ್ರೆ. ಈ ಇದೇನಮ್ಮ ಸೊಳ್ಳೆ?
ಹ್ಮ್ ಶರ್ಟ್ ಹಾಕೊಂಡು ಬರ್ಬೇಕಾಯ್ತು.
ಗೈಸ್, ಸಖತ್ ಸೊಳ್ಳೆ ಐತೆ. ಇವನ್ ನೋಡಿ ಇಲ್ಲಿ ನಮ್ಮ ಭೂಪ ಇಲ್ಲೇ ಕೂತವನೆ. ಏನೋ ಭೂಪ, ಚಾರ್ಲಿ ಭೂಪ. ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ರೂಮಿಂದ ಏನೋ ಹುಡ್ಕ್ಬಿಟ್ಟು ಇದು ತಲೆದು ಏರ್ ಬ್ಯಾಂಡ್ ಏನೋ ಈಗ ಹಾಕೋರೆ. ಏರ್ ಬ್ಯಾಂಡ್ ಅಂತೀನಿ, ಈ ಏನಾದ್ರು ಕ್ರೀಮ್ ಏನಾದ್ರು ಹಚ್ದಾಗ ಈ ಪ್ಲಾಸ್ಟಿಕ್ ಥರ ಯೂಸ್ ಮಾಡಲ್ವ, ಅಥವಾ ಜೊತೆಗೆ ಈ ಅಡುಗೆ ಮಾಡ್ತಿರ್ಬೇಕಿದ್ರೆ ಈಗ ಅದನ್ನೇ ಹಾಕೋರೆ. ಅಮ್ಮ, ಇದು ನೀನು ಅಡುಗೆ ಮಾಡ್ತಿರ್ಬೇಕಿದ್ರೆ ಯೂಸ್ ಮಾಡಮ್ಮ, ತಗ.
ಏ ಮುಚ್ಕೊ
ಗೈಸ್, ನಮ್ಮಮ್ಮ ಏನೋ ಹುಡ್ಕಕ್ಕೋಗಿ ಏನೇನೋ ಸಿಕ್ಕುದು ನೋಡಿ ಇಲ್ಲಿ. ಆಗ ನಾನು ಮತ್ತು ನಮ್ಮ ಅಣ್ಣ ಚಿಕ್ಕ ಮಕ್ಕಳಲ್ಲಿ ಈ ಥರದೊಂದು ಕಾರ್ಗಳು ತೆಗೆಸ್ಕೊತಾ ಇದ್ವಿ ನೋಡಿ ಇಲ್ಲಿ. ಅದು ಏನು ಗೊತ್ತಾ ತೆಗೆಸ್ಕೊತಾ ಇದ್ದಿದ್ದು? ಏನಾದ್ರು ನಮ್ಮಮ್ಮ ಸಿಟಿಗೆ ಏನಾದ್ರು ಕರಿಬೇಕಿದ್ರೆ ನಾವು ಬರಲ್ಲ ಅಂತಿದ್ವಿ. ಆವಾಗ ನಮ್ಮಮ್ಮ ಮನೆಯಿಂದನೇ ಹೇಳ್ ಹೇಳ್ಕೊಂಡು ಕರ್ಕೊಂಡು ಹೋಗ್ತಿದ್ರು, ಬನ್ನಿ ನಾನು ಅದು ಇದು ಕಾರ್ ಏನಾದ್ರು ಕೊಡಿಸ್ತೀನಿ ಅಂತ. ಸೊ ಆವಾಗ ನಾನು ನಮ್ಮ ಅಣ್ಣ ಇಬ್ಬರೂ ಒಪ್ಕೋತಿದ್ವಿ ಸಿಟಿಗೆ ಹೋಗೋಕ್ಕೆ. ಆವಾಗ ಈ ಥರದ್ದು ಒಂದೊಂದು ಕಾರ್ ಕೊಡ್ಸೋರು. ಆ್ಯಕ್ಚುಲಿ ಇನ್ನೂ ಒಂದು ನಾಲ್ಕೈದು ಥರದ್ದು ಇತ್ತು, ಬಟ್ ಎಲ್ಲೆಲ್ಲ ಮಿಸ್ ಆಗೈತೆ. ಇವಾಗ ನೋಡಿ, ಇವಾಗ ಸಿಕ್ಕೈತೆ, ಎಷ್ಟು ಸಖತ್ತಾಗೈತೆ ಆಯಿತಾ. ಜೊತೆಗೆ ನಮ್ಮ ಅಮ್ಮಂದು ಫೋಟೋ ಬೇರೆ ಸಿಕ್ಕೈತೆ, ಚ ಅವ್ರ ಚೈಲ್ಡ್ಹುಡ್ ಫೋಟೋ ನೋಡಿ ಇಲ್ಲಿ. ಇಲ್ಲಿ ಅಮ್ಮ ಎಲ್ಲ ಸೈಡಲ್ಲಿ ಇಲ್ಲ ಹಿಂಗೆ. ಗೈಸ್ ನೋಡಿ, ಸೇಮ್ ಫೇಸ್ ಕಟ್ ಇವಾಗಲೂ ಐತಾ ಅಂತ ಕಮೆಂಟ್ ಮಾಡಿ.
ನೋಡಿ ನಂದು ಹಳೆ ಫೋಟೋ. ಆರು ವರ್ಷನೋ ಏಳು ವರ್ಷನೋ.
ಎಲ್ಲ ಇಲ್ಲ ಅಮ್ಮ ತಿರುಗಿ ಇವಾಗ ಬಾತ್ಲಾಗಿ ಊಟ ಹಾಕೊಡು, ಇನ್ನೇನು ಟೈಮ್ ಬೇರೆ ಆಯಿತು, ಮಲ್ಕೊಳ್ಳೋಣ ಬೇಗ, ನಾಳೆ ಬೇರೆ ಕ್ಲಾಸ್ ಐತೆ ಎಂಟೂವರೆಗೆ.
ಹ್ಮ್
ಬಾ. ಯಾಕಮ್ಮ?
ಹೆಂಗ್ ಕಾಣ್ತಾವನೆ ನನ್ ಸುಂದರಾಂಗ ಅಂತ.
ನಮ್ಮಮ್ಮ ಇಲ್ಲಿ ಊಟಕ್ಕೆಲ್ಲ ಇಲ್ಲಿ ರೆಡಿ ಎಲ್ಲ ಮಾಡಿಟ್ಟವ್ರೆ, ಮುದ್ದೆ ಮಾಡೋರೆ. ಮುದ್ದೆಗೆ ಮಾಮೂಲಿ ಮಾವಿನ ಹಣ್ಣು. ಗೈಸ್, ನಾನು ನಿಮಗೆ ಮತ್ತೆ ಊಟ ಎಲ್ಲ ಆದ್ಮೇಲೆ ಸಿಗ್ತೀನಿ. ನಾನು ಇವಾಗ ಹೊರಗಡೆ ಕುತ್ಕೊಂಡು ಈಗ ಊಟ ಮಾಡಲ್ಲ, ಯಾಕೆಂದರೆ ನಮ್ಮ ಅಪ್ಪ ಅಲ್ಲಿ ಕುತ್ಕೊಂಡು ನ್ಯೂಸ್ ನೋಡ್ತಾರೆ. ಸೊ ಅದಕ್ಕೆ ಓಕೆ ಊಟ ಆದ್ಮೇಲೆ ಸಿಗ್ತೀನಿ, ಬಾಯ್.
ಅರ್ಧ ಗಂಟೆ ಆರ ನ್ಯೂಸ್ ನೋಡೋದ್ ಕಲಿ.
ಅಮ್ಮ ನ್ಯೂಸಲ್ಲಿ ಅರ್ಧ ಅರ್ಧ ಇಲ್ದಿದ್ದೇ ಏನೇನೋ ಹೇಳ್ಬಿಡ್ತಾರೆ.
ಊಟ ಅಟ್ಲೀಸ್ಟ್ ಊಟ.
ಸಾಕು ನಮಗೆ ಇನ್ಸ್ಟಾಗ್ರಾಮಲ್ಲೇ ಸುಮಾರು ನ್ಯೂಸ್ ಎಲ್ಲ ಸಿಕ್ಕಿರುತ್ತೆ ಗೊತ್ತಾ ಗೈಸ್. ಹಂಗಂತ ನಾಳೆ ಇದು ರಿಸಲ್ಟು, ಎಲೆಕ್ಷನಿನ ರಿಸಲ್ಟು ಇವಾಗಲೇ ಬೇಗ ಬೇಗ ಕಮೆಂಟ್ ಮಾಡಿ ಯಾವ್ದ್ಯಾವುದು ಬರುತ್ತೆ ಅಂತ. ಓಕೆ ಗೈಸ್, ಅಂತೂ ಫೈನಲ್ ಆಗಿ <clears throat> ಊಟ ಎಲ್ಲ ಆಯಿತು ಗೈಸ್. ಇನ್ನೇನೀಗ ಹೋಗಿ ಮಲಗೋದು, ಬ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡಬೇಕು ಗೈಸ್. ಬ್ಲಾಗ್ ಓದ್ಲಾಗಿ ಎಂಡ್ ಮಾಡೋಣ. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys, tata, bye bye.